Hi friends, friends Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ಚಂಡಿ ಹವನದ ಪಾರ್ಟ್ ಟೂ ವರೆಗೆ ತೋರಿಸಿದ್ದೀನಿ. ಇದು ಪಾರ್ಟ್ ತ್ರೀ. ಅವತ್ತು ಮಧ್ಯಾಹ್ನ ಊಟ ಮಾಡೋವರಿಗೆ ನಿಮಗೆ ತೋರಿಸಿದ್ದೀನಿ. ಈಗ ಊಟ ಆದಮೇಲೆ ಮಧ್ಯಾಹ್ನ ಮೇಲೆ ಏನಾಯಿತು ಅನ್ನೋದನ್ನು ಇವಾಗ ತೋರಿಸ್ತಾ ಇದ್ದೀನಿ. ಶ್ರೀ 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 ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು ಸ್ವರ್ಣವಳ್ಳಿ ಮಠ, ಆ ಸ್ವಾಮಿಗಳು ಇಲ್ಲಿ ಬಂದಿದ್ದರು. ಇಲ್ಲಿ ಬಂದಾವಾಗ ಅವರದ್ದು ಫಸ್ಟು ಪಾದುಕೆ ಮೊದಲು ಬರ್ತದೆ, ಪಾದ ಪೂಜೆ ಮಾಡಲಿಕ್ಕೆ ಅಂತ.
ये चाप्यक्षरमव्यक्तम् तेषां के योगवित्तमाः।
ಅಂದರೆ ಅವರಿಗೆ ಪಾ ಬಂದು ಪಾದ ಪೂಜೆ ಮಾಡಿಸ್ಕೊಳ್ಳೋಷ್ಟು ಟೈಮ್ ಇರಲ್ಲ, ಹಾಗಾಗಿ ಪಾದುಕೆಗಳನ್ನು ಮುಂದೆ ಕಳಿಸ್ತಾರೆ. ಈಗ ಮನೆ ಯಜಮಾನ ಹಾಗೂ ಅವರ ಹೆಂಡತಿ ಸೇರಿ ಪಾದ ಪಾದುಕೆಯನ್ನು ಪೂಜೆ ಮಾಡಿದ್ದಾರೆ. ಪೂಜೆ ಮಾಡಲಿಕ್ಕೆ ಬಹಳಷ್ಟು ಹೊತ್ತು ಬೇಕಲ್ಲ, ಹಾಗಾಗಿ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದಾರೆ. ಇನ್ನು ಮುಂದೆ ಗುರುಗಳ ಆಗಮನ ಆಗುತ್ತೆ. ಇಲ್ಲಿ ನೋಡ್ರಿ, ಗುರುಗಳು ಬಂದರು.
स्वस्ति पूषा असुरो दधातु नः स्वस्ति
भगवतां नारायणेन स्वयं व्यासेन कृतिता पुराणमुनिना।
ಫಸ್ಟಿಗೆ ಸ್ವಾಗತ ಹೇಳಿ.
अद्वैतामृतवर्षिणि अष्टादशाध्यायिनी अम्ब त्वामनुसन्दधामि।
ಸ್ವಾಗತ ಗೀತೆ ಅಲ್ಲಿ ಹೇಳಲಾಗಿತ್ತೆ.
भवकेषु।
ಒಂದ್ ಕಡೆ ಸ್ವಾಗತ
पुञ्जारविन्दायतपत्रनेत्र
धीमहि स्वस्त्येनन्तार्क्ष्यमरिष्टनि
ಇವಾಗ ಗುರುಗಳು ಒಂದು ತಮ್ಮ ಆಸೀನದಲ್ಲಿ ಆಸೀನರಾಗಿದ್ದಾರೆ. ಹಾಗೆ ಮಂಗಳಾರತಿ ಆಯಿತು. ಮಂಗಳಾರತಿ ಆದ ನಂತರ ಗುರುಗಳ ಕಡೆಯಿಂದ ಪ್ರವಚನ ಹೇಳಿಸ್ತಾರೆ. ಗುರುಗಳ ಪ್ರವ ಸ್ವಾಮಿಗಳು ಇರೋದು ಸಿರ್ಸಿ ಹತ್ರ ಸ್ವರ್ಣವಳ್ಳಿ ಮಠ ಅಂತ ಇದೆ, ಅಲ್ಲಿ ಇರೋದು. ಅಲ್ಲಿಂದ ಈಗ ಬಂದಿರೋದು. ಈ ಮಠ ಹದಿನಾರು ಸೀಮೆಯನ್ನು ಒಳಗೊಂಡಿದೆ.
मनश्चेन्न लग्नं गुरोरङ्घ्रिपद्मे ततः किं ततः किं ततः किं ततः किम्। कलत्रं धनं पुत्रपौत्रादि सर्वं गृहं बान्धवा सर्वमेतद्धि जातम्। मनस्तेन लग्नं गुरोरङ्घ्रिपद्मे ततः किं ततः किं ततः किं ततः किम्। षडङ्गादिवेदो मुखे शास्त्रविद्या कवित्वादिगद्यं सुपद्यं करोति। मनस्तेन लग्नं गुरोरङ्घ्रिपद्मे ततः किं ततः किं ततः किं ततः किम्। विदेशेषु मान्यः स्वदेशेषु धन्य सदाचारवृत्तेषु मत्तो न चान्या। मनस्तेन लग्नं गुरोरङ्घ्रिपद्मे ततः किं ततः किं ततः किं ततः किम्। क्षमामण्डले भोपभूपालवृन्दैः सदा सेवितं यस्य पादारविन्दम्। मनस्तेन लग्नं गुरोरङ्घ्रिपद्मे ततः किं ततः किं ततः किं ततः किम्। यशो मे गतं दिक्षु दानप्रताप जगद्वस्तु सर्वं करे यत्प्रसादात्। मनस्तेन लग्नं गुरोरङ्घ्रिपद्मे ततः किं ततः किं ततः किं ततः किम्। न भोगेन योगेन वा वाणिराजो न कान्तामुखेनैव मध्येषु चित्तम्। मनस्तेन लग्नं गुरोरङ्घ्रिपद्मे ततः किं ततः किं ततः किं ततः किम्। अरण्येन वा स्वस्य गेहेन काये न देहे मनो वर्तते मे त्वनर्घे। मनस्तेन लग्नं गुरोरङ्घ्रिपद्मे ततः किं ततः किं ततः किं ततः किम्। गुरोरष्टकं यः पठेत् पुण्यगेहे यति भूपति ब्रह्मचारी च गेही। लभेत् वाञ्छितार्थं पदं ब्रह्मसौख्यं गुरोरुक्तवाक्ये मनो यस्य लग्नम्। ॐ श्री ಗುರುಭ್ಯೋ ನಮಃ.
ಹಾಗೂ ಈ ದಿವಸ ಚಂಡಿಕಾಯಾಗ ಇವುಗಳನ್ನು ಮಾಡಿದ ಒಂದು ಧನ್ಯತಾ ಭಾವದಲ್ಲಿ ಇದ್ದೀರಿ. ಬಹಳ ಸುಂದರವಾದ ಸ್ತೋತ್ರವನ್ನು ಮಾತೇರಳು. ಗುರುರಂಘ್ರಿಪದ್ಮೆ ಮನಶ್ಚೇನ್ನ ಲಗ್ನಂ ತತಃ ಕಿಂ ತತಃ ಕಿಂ ತತಃ ಕಿಂ ತತಃ ಕಿಂ ನಾಲ್ಕು ಸಲ ಕೇಳಿದ್ದಾರೆ ಶಂಕರ ಭಗವತ್ಪಾದರ ಸ್ತೋತ್ರ ಇದು. ಮನಸ್ಸು ಅಲ್ಲಿ ಹೋಗಲಿಲ್ಲ ಅಂತ ಹೇಳಾದ್ರೆ ಏನ್ ಮಾಡ್ದಂಗಾಯ್ತು ಏನ್ ಮಾಡ್ದಂಗಾಯ್ತು ಅಂದ್ರೆ ನಾಲ್ಕು ಸಲ ಕೇಳಿದ್ದಾರೆ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು ಸಲ. ಅದರ್ಥ ಏನಂದ್ರೆ ಮನಸ್ಸು ಅಲ್ಲಿ ಹೋಗಿ ನಿಲ್ಲುವುದಕ್ಕೆ ಅಷ್ಟು ಮಹತ್ವ ಇದೆ. ನಾವೇನನ್ನೇ ಪೂಜೆಯನ್ನು ಮಾಡಲಿ, ಜಪವನ್ನು ಮಾಡಲಿ, ಹವನವನ್ನು ಮಾಡಲಿ, ನಮ್ಮ ಮನಸ್ಸು ದೇವರಲ್ಲಿ ಎಷ್ಟು ಹೋಗಿ ನಿಲ್ತದೆ ಅನ್ನೋದು ಬಹಳ ಮುಖ್ಯ. ಮನಸ್ಸು ಕಡಿಮೆ ಹೋದಷ್ಟು ಆ ಕರ್ಮದ ಫಲ ಕಡಿಮೆ ಆಗ್ತಾ ಹೋಗ್ತದೆ. ಮನಸ್ಸು ಹೆಚ್ಚಿಗೆ ಹೋದಷ್ಟು ಆ ಕರ್ಮದ ಫಲ ಹೆಚ್ಚು ಗಟ್ಟಿ ಆಗ್ತಾ ಹೋಗ್ತದೆ. ಮನಸ್ಸು ಹೋಗೋದು ತೊಡಗೋದು ಅಂದ್ರೆ ಏನು? ಶ್ರದ್ಧೆ ಭಕ್ತಿಗಳಿಂದ ದೇವರ ಸ್ಮರಣೆಯಲ್ಲಿ ಮನಸ್ಸು ಒಂದು ರೀತಿಯ ತಲ್ಲೀನತೆಯನ್ನು ಪಡ್ಕೊಳ್ಬೇಕು. ಅದಕ್ಕೆ ಮೂರು ವಿಷಯಗಳನ್ನು ಹೇಳ್ತಾರೆ. ಯದೇವ ಶ್ರದ್ಧಾ ಕರೋತಿ ವಿದ್ಯೆಯ ಉಪನಿಷದ ಅದೇ ಬೇರೆ ಅವತರಂ ಭವತಿ. ಮೂರು ವಿಧದಲ್ಲಿ ನಮ್ಮ ಮನಸ್ಸನ್ನು ನಾವು ದೇವರಲ್ಲಿ ತೊಡಗಿಸಬೇಕು ಅಂತ. ಒಂದನೇದಾಗಿ ಶ್ರದ್ಧೆ. ಶ್ರದ್ಧೆ ಅಂದರೆ ದೇವರ ಇರುವಿಕೆಯನ್ನು ಸರಿಯಾಗಿ ಮನಸ್ಸಿಗೆ ತಂದುಕೊಳ್ಬೇಕು, ದೇವರ ಅಸ್ತಿತ್ವವನ್ನು ಸರಿಯಾಗಿ ಮನಸ್ಸಿಗೆ ತಂದುಕೊಳ್ಬೇಕು. ಶಾಸ್ತ್ರಗಳು ಹೇಳಿದ್ದರಿಂದ, ಮಹಾತ್ಮರು ಹೇಳಿದ್ದರಿಂದ, ಮತ್ತು ತನಗೂ ಈ ಹಿಂದೆ ಅನುಭವ ಆಗಿದ್ದರಿಂದ ಅಲ್ಲಿ ದೇವರಿದ್ದಾರೆ. ಶಾಸ್ತ್ರಗಳು ಹೇಳಿರ್ತವೆ, ಉಪನಿಷತ್ತುಗಳು, ಭಗವದ್ಗೀತೆ ಮೊದಲಾದವುಗಳು ದೇವರ ಅಸ್ತಿತ್ವ ಹೇಗಿರ್ತದೆ ಅಂತ. ಅದನ್ನು ಇಟ್ಕೊಂಡೇ ಮನಸ್ಸಿಗೆ ತರಬೇಕು, ಓ ದೇವರ ಅಸ್ತಿತ್ವ ಹೇಗಿದೆ ಅಂತ. ಹಾಗೆ ಮಹಾತ್ಮರ ಮಾತುಗಳು ಅವರು ಅನುಭವದಿಂದ ಹೇಳಿರ್ತಾರೆ. ಹಾಗೆ ತನಗೂ ಎಷ್ಟೋ ಸಲ ಹಿಂದೆ ದೇವರಲ್ಲಿ ಮಾಡಿಕೊಂಡಿದ್ದು ನೆರವೇರಿದ ಅನುಭವಗಳಿರ್ತವೆ. ಈ ಮೂರನ್ನು ಸೇರಿಸಿ ನೆನಪು ಮಾಡಿಕೊಂಡು ದೇವರ ಅಸ್ತಿತ್ವವನ್ನು ಮನಸ್ಸಿಗೆ ಗಟ್ಟಿಯಾಗಿ ತಂದುಕೊಳ್ಳೋದಿದೆಯಲ್ಲ, ಅದು ಶ್ರದ್ಧೆ. ಹಾಗೆ ಶ್ರದ್ಧೆಯ ವಿದ್ಯೆಯ ವಿದ್ಯೆ ಅಂತಂದರೆ ಆ ದೇವರ ಉಪಾಸನೆಗೆ ಸಂಬಂಧಪಟ್ಟಂತಹ ವಿಷಯಗಳೆಲ್ಲವೂ ನಮ್ಗೆ ಗೊತ್ತಿರ್ಬೇಕು. ಹವನ, ಜಪ, ಪೂಜೆ ಸರಿಯಾಗಿ ಗೊತ್ತಿರ್ಬೇಕು. ಗೊತ್ತಿದ್ದು ಮಾಡಿದಾಗ ಮನಸ್ಸು ಅಲ್ಲಿ ಪೂರ್ತಿಯಾಗಿ ತೊಡಗ್ತದೆ. ಅರ್ಧಂಬರ್ಧ ಗೊತ್ತಿದ್ದವಾಗ ಅಥವಾ ಗೊತ್ತಿದ್ದ ಹೋದಾಗ ಮನಸ್ಸು ತೊಡಗೋದಿಲ್ಲ, ಸರಿಯಾಗಿ ತೊಡಗೋದಿಲ್ಲ. ನಾವೇನು ಅನ್ಕೊಂಡ್ಬಿಡ್ತೇವೆ ಭೀಮ ಭಕ್ತಿ ಅಂತ. ಭೀಮ ಭಕ್ತಿ ಸುಳ್ಳು ಭಕ್ತಿ ಅಲ್ಲ, ಸುಳ್ಳು. ಭೀಮ ಭಕ್ತಿ ಶಬ್ದಕ್ಕೆ ಅರ್ಥ ಇಲ್ಲ. ಯಾರು ಭೀಮ ಭಕ್ತಿ ಮಾಡ್ತಾ ಇದ್ಲು ಯಾರು ಹೇಳ್ಬಿಡ್ತಾರೆ ಭೀಮ ಭಕ್ತಿ ಅಂದ್ಬಿಡ್ತಾರೆ, ಏನಾಗ್ತದೆ? ಅದರಿಂದ ಆ ಪೂಜಾ ವಿಧಾನದ ಸರಿಯಾಗಿ ಅರಿವು ಬಂದಿರ್ಬೇಕು ಮನಸ್ಸಿಗೆ, ಅಥವಾ ಜಪದ ವಿಧಾನ ಅಥವಾ ಯಜ್ಞದ ವಿಧಾನ ಮನಸ್ಸಿಗೆ ಬಂದಿರ್ಬೇಕು. ಆಗ ಮನಸ್ಸು ಅದು ಸರಿಯಾಗಿ ತೊಡಗ್ತದೆ. ಹಾಗಾಗಿ ಎರಡನೇದು ವಿಷಯ ಅಂತಂದ್ರೆ ಮನಸ್ಸು ತೊಡಗೋದಕ್ಕೆ ಆ ಪೂಜಾ ಜಪ ಹೋಮಗಳ ವಿಧಾನ ಮನಸ್ಸಿಗೆ ಸರಿಯಾಗಿ ಗೊತ್ತಿರಬೇಕು. ಮೂರನೇದಾಗಿ ಉಪನಿಷದ ಅಂದರೆ ಏಕಾಗ್ರತೆ. ಏಕಾಗ್ರತೆ ನನ್ನ ಮನಸ್ಸಿಗೆ ಬೇರೆ ವಿಷಯಗಳನ್ನ ಆಹುತಿ ತರ್ಲಿಕ್ಕೆ ಕೊಡಬಾರ್ದು, ದೇವರ ಚಿಂತನೆಯೇ ಬರ್ತಾ ಇರಬೇಕು. ಇದು ಏಕಾಗ್ರತೆ. ಹೀಗೆ ಮೂರು ರೀತಿಯಲ್ಲಿ ಶ್ರದ್ಧೆ, ಹಾಗೆ ಕರ್ಮದ ಬಗ್ಗೆ ಅರಿವು ಮತ್ತು ಏಕಾಗ್ರತೆ, ಈ ಮೂರನ್ನ ಒಟ್ಟಿಗೆ ತಂದು ಮನಸ್ಸಿಗೆ ಇಟ್ಕೊಂಡು ಪೂಜೆ ಅಥವಾ ಜಪ ತೊಡ್ಕೊಂಡಾಗ ಆಗ ಮನಸ್ಸು ಮನಸ್ಸು ಅಲ್ಲಿ ಲಗ್ನವಾಗ್ತದೆ, ಕೂಡ್ಕೊಳ್ತದೆ, ಭಗವಂತನ ಪಾದಾರವಿಂದಲೇ ನಿಲ್ತದೆ ಸ್ವಲ್ಪ ಹೊತ್ತಾದ್ರು. ಆಗ ಮನಸ್ಸಿಗೆ ಶಾಂತಿಯ ನೆಮ್ಮದಿ ಅನುಭವ ಆಗ್ತದೆ, ಭಕ್ತಿ ಮನಸ್ಸಿಗೆ ಬರ್ತದೆ. ಹೀಗಾಗಿ ಮನಸ್ಸು ಅಲ್ಲಿ ನಿಲ್ಲುವುದು ಕರ್ಮದಲ್ಲಿ ಅಥವಾ ದೇವರಲ್ಲಿ ಬಹಳ ಮುಖ್ಯವಾದದ್ದು ಅನ್ನೋದು ಆಚಾರ್ಯಪಾದರ ಆ ನಾಲ್ಕು ಪ್ರಶ್ನೆಗಳ ತಾತ್ಪರ್ಯ. ಅದರಿಂದ ನಾವೇನೆಲ್ಲ ಕರ್ಮಗಳನ್ನು ಮಾಡ್ತೀವಿ, ಯಜ್ಞಗಳನ್ನು ಮಾಡ್ತೀವಿ, ಅಲ್ಲೆಲ್ಲ ಈ ಮೂರರ ಪ್ರಯೋಗ ಪ್ರಾಮಾಣಿಕವಾಗಿ ಆಗುವ ಹಾಗೆ ನಮ್ಮೊಳಗೆ ಪ್ರಯತ್ನ ಇರಬೇಕು. ಶ್ರದ್ಧೆ, ಹಾಗೆ ಅರಿವು ಮತ್ತು ಏಕಾಗ್ರತೆ. ಈ ಎರಡು ದಿನಗಳ ಕಾರ್ಯ ಶ್ರದ್ಧೆಯಿಂದ ನೀವು ಮಾಡಿರ್ತೀರಿ. ಯಾಕಂದರೆ ಈ ಶ್ರದ್ಧೆ ಅನ್ನೋದು ಕೇವಲ ತನ್ನ ಪ್ರಯತ್ನದಿಂದ ಮಾತ್ರ ಬರೋದಲ್ಲ, ಅದು ರಕ್ತಗುಣವಾಗಿಯೂ ಬಂದಿರ್ತದೆ. ರಕ್ತಗುಣವಾಗಿ ಅನೇಕರ ಶ್ರದ್ಧೆ ಸಹಜವಾಗಿರ್ತದೆ. ಅಂತ ಒಂದು ಶ್ರದ್ಧಾವಂತ ಕುಟುಂಬದವರಾದ್ದರಿಂದ ನೀವು ಇದನ್ನು ಶ್ರದ್ಧೆಯಿಂದ ಮಾಡಿರ್ತೀರಿ. ಅಲ್ಲದೆ ದಿನಾಲೂ ಮನೆಯಲ್ಲಿ ಪೂಜಾದಿಗಳನ್ನ ನೆರವೇರಿಸಿಕೊಂಡು ಹೋಗ್ತಾ ಇರ್ತೀರಿ. ಹಾಗೆ ಮುಂದೆ ಮುಂದುವರ್ಕೊಂಡು ಹೋಗ್ತಾ ಇರಬೇಕು. ನಮ್ಮ ಮನೆಯಲ್ಲಿ ನಮ್ಮ ಮನೆಯ ಧರ್ಮದ ಆಚರಣೆ ಗಟ್ಟಿಯಾಗಿರುವ ನೋಡ್ಕೊಳ್ಬೇಕು. ಇವತ್ತಿನ ವಾತಾವರಣದಲ್ಲಿ ಮಾಧ್ಯಮಗಳು, ಆಮೇಲೆ ಎಷ್ಟೋ ಸಲ ಆಧುನಿಕ ಶಿಕ್ಷಣ, ಕೆಲವೊಮ್ಮೆ ಕಾನೂನು, ಇವೆಲ್ಲ ಕಾರಣಗಳಿಂದ ನಮ್ಮ ಮನೆಯ ಧರ್ಮವೇ ಕೈಬಿಟ್ಟು ಹೋಗುವಂತಹ ಸ್ಥಿತಿ ಇವತ್ತು ಬಂದಿದೆ. ಮಕ್ಕಳಿಗೆ ಅದು ಬೇಕಿಲ್ಲ ಅನ್ನುವ ಸ್ಥಿತಿ ಬಂದಿದೆ.
ಮಕ್ಕಳಿಗೆ ಬೇಕು ಬೇಕಿಲ್ಲ ಈ ನಿರ್ಣಯ ಅವ್ರ ಕೈ ತೆಗೆದುಕೊಳ್ಳಿಕ್ಕೆ ಬರೋದಿಲ್ಲ. ನಮ್ಮ ಮನೆಯ ಧರ್ಮದ ಆಚರಣೆ ನಮಗೆ ಬೇಕೇ ಬೇಡವೇ ಈ ವಿಷಯದ ನಿರ್ಣಯ ಮಕ್ಕಳ ಮನಸ್ಸಿಗೆ ಬರೋದಿಲ್ಲ, ಬರೋಕ್ ಸಾಧ್ಯ ಇಲ್ಲ. ಅದು ಬಂದ್ರೂ ಅದು ನಿರ್ಣಯ ಅಲ್ಲ, ಹಿರಿಯರಿಗೆ ಗೊತ್ತಿರ್ತದೆ. ಅದರಿಂದ ನಾವು ನಮ್ಮ ಮಕ್ಕಳಿಗೆ ನಮ್ಮ ಮನೆಯ ಧರ್ಮವನ್ನು ನಾವು ತಿಳಿಸ್ಕೊಡ್ಬೇಕು. ಅದು ಇನ್ನೆಲ್ಲೂ ತಿಳಿಸ್ಕೊಡೋ ವ್ಯವಸ್ಥೆ ಇಲ್ಲ. ಅದಕ್ಕೆ ಮನೆಯಲ್ಲಿದ್ದ ಮಕ್ಕಳಿಗೆಲ್ಲ ಅಲ್ಲಿ I T B T, ಇಲ್ಲಿ ಮೆಡಿಕಲ್, ಇಲ್ಲಿ ಇಂಜಿನಿಯರಿಂಗು, ಬೆಂಗಳೂರು, ಮುಂಬೈ, ಅಮೆರಿಕ ಇದನ್ನ ಹೇಳ್ತಾ ಇರ್ತೀವಿ ಎಲ್ಲರೂ. ಹಾಗೇನಾಗ್ತದೆ, ಮಕ್ಕಳು ದುಡ್ಡಾಗ್ತಾ ಇದ್ದಂಗೆ ಎಲ್ಲ ಆ ಕಡೆ ಓಡ್ತಾರೆ, ಮನೇಲಿ ಯಾರಿಲ್ಲ. ಮುಂದೆ ಜಮೀನು ಮನೆ ನೋಡೋರು ಯಾರಿಲ್ಲ, ವಯಸ್ಸಾದವ್ರು ನೋಡೋರು ಯಾರಿಲ್ಲ. ಮತ್ತೆ ಹೋದಂಥ ಮಕ್ಕಳು ಕೂಡ ಅಲ್ಲಲ್ಲಿ ಸರಿಯಾಗಿ ನೆಮ್ಮದಿ ಇರ್ತಾರೋ ಕೇಳಿದ್ರೆ ಅದು ಕೂಡ ಕಷ್ಟ ಉತ್ತರ ಹೇಳೋದು. ಅವರು ಕೂಡ ಕೌಟುಂಬಿಕ ಸಾಮಾಜಿಕ ಹೋರಾಟಗಳ ಮಧ್ಯದಲ್ಲಿ ಬದುಕಿರ್ತಾರೆ. ಬೆಂಗಳೂರಿನ ಬದುಕು ಅಂತಂದ್ರೆ ಒಂದು ಪ್ರತಿನಿತ್ಯ ಹೋರಾಟದ ಬದುಕು ಅದು. ಹೊಸ ಮಗ ಹುಟ್ಟಿದ ಮಗ ಹುಟ್ಟಿದ ಅಂತಂದ್ರೆ ಮತ್ತೆ ಅವನ ಬದುಕಿಗೆ ಏನು, ಅವನಿಗೆ ಅವನ ನೌಕರಿ ಹುಟ್ಟಬೇಕು ಅವನಿಗೆ. ಮನೆಯಲ್ಲಿ ಇದ್ರೆ ಹಾಗಲ್ಲ, ಮಕ್ಕಳು ಹುಟ್ಟಿದ್ರೆ ಮುಂದೆ ಅವರು ನಮ್ಮ ಕೃಷಿಯನ್ನೇ ಮಾಡ್ತಾ ಇಲ್ಲ, ನಮಗೆಲ್ಲ ವಿಶ್ವಾಸ, ಧೈರ್ಯ. ಈಗ ಹುಡುಕುವ ಪ್ರಶ್ನೆ ಎಲ್ಲ ಹೋರಾಟದ ತೀವ್ರತೆ ಅಲ್ಲಿ ಅಷ್ಟಿಲ್ಲ. ಹೀಗಾಗಿ ನಮ್ಮ ಮನೆದ ಮನೆಯ ನಮ್ಮ ಕೃಷಿ, ನಮ್ಮ ಪರಂಪರೆ, ನಮ್ಮ ಧರ್ಮ ಇವುಗಳ ಬಗ್ಗೆ ನಾವು ಮನೆಯಲ್ಲ ಹೇಳದೆ ಅಂದ್ರೆ ಮಕ್ಕಳು ಓಡ್ ಹೋಗೋದನ್ನು ತಪ್ಪಿಸೋಕೆ ಎಲ್ಲ ಸಾಧ್ಯ ಇದೆ. ಮತ್ತು ಹಳ್ಳಿಗಳು ಖಾಲಿ ಆಗ್ತಾ ಇರೋದನ್ನು ತಪ್ಪಿಸ್ಲಿಕ್ಕೆ ಎಲ್ಲ ಸಾಧ್ಯ ಇದೆ. ಮತ್ತು ವೃದ್ಧರು ವೃದ್ಧಾ ವೃದ್ಧಾಶ್ರಮಕ್ಕೆ ಹೋಗುವಂತಹ ವಾತಾವರಣ ತಪ್ಪಿಸ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾವು ನಮ್ಮ ಮನೆಯ ಸಂಸ್ಕಾರ ಮಕ್ಕಳಿಗೆ ಕೊಡೋ ಬಗ್ಗೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು, ನಮ್ಮ ತನವನ್ನು ಉಳಿಸ್ಕೋಬೇಕು. ಈ ದಿವಸ ಇಲ್ಲಿಗೆ ನಾನು ಬರೋದಕ್ಕೆ ಸ್ವಲ್ಪ ತಡ ಆಯಿತು, ಏನೇನೋ ಜವಾಬ್ದಾರಿಗಳು, ಹೀಗಾಗಿ ಸ್ವಲ್ಪ ತಡ ಆಯಿತು. ಆದರೂ ನೀವೆಲ್ಲ ಶ್ರದ್ಧೆಯಿಂದ ಕಾದಿದ್ದು ಶ್ರದ್ಧೆಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಜಗನ್ಮಾತೆ ಚಂಡಿಕಾ ಪರಮೇಶ್ವರಿ ಹಾಗೂ ಶ್ರೀ ಲಕ್ಷ್ಮೀ ನರಸಿಂಹನ ಅನುಗ್ರಹದಿಂದ ಈ ಕುಟುಂಬದಲ್ಲಿ ಧರ್ಮ, ಶ್ರದ್ಧೆ, ಕ್ಷೇಮ, ಅಭಿವೃದ್ಧಿಯನ್ನು ನಡೆಸಲಿ. ಹಾಗೆ ನಿಮಗೆ ಸಹಕಾರಿಗಳ ನಿಂತಿರುವ ಇಲ್ಲಿ ಭಾಗವಹಿಸಿರುವ ಎಲ್ಲರಿಗೂ ಭಗವಂತನು ಭಗವತಿಯು ಹೆಚ್ಚಿನ ಧರ್ಮ, ಶ್ರದ್ಧೆ, ಕ್ಷೇಮ, ಅಭಿವೃದ್ಧಿಗಳನ್ನು ಅನುಗ್ರಹಿಸಲಿ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.
ಸ್ವಾಮಿ ಮಹಾರಾಜ್ ಕಿ.
ಜೈ. ಶ್ರೀ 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 ಗಂಗಾಧರೇಂದ್ರ ಸರಸ್ವತಿ ಮಹಾರಾಜ್ ಕಿ ಜೈ. ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸ್ವಾಮೀಜಿಯರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲಿರಲಿ. ಧನ್ಯವಾದಗಳು.